ಹೆಲೋ ಎವ್ರಿವನ್, ಇವತ್ತು ನಾನು ಎಳ್ಳು ಬೆಲ್ಲ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಪ್ಯಾನಿಗೆ ಇನ್ನೂರು ಗ್ರಾಮ್ ಆಗುವಷ್ಟು ಒಂದು ಬೌಲಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೀವು ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿ ಕೂಡ ಇರುತ್ತೆ. ಆಗಿದೆ. ಇಲ್ಲಿ ನಾನು ಒಂದು ಕಪ್ಪು ಹುರಿಗಡಲೆ ತೊಗೊಂಡಿದ್ದೀನಿ. ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಗರಿ ಗರಿಯಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ನೀವು ಒಂದು ಮಂತ್ವರೆಗೂ ಸ್ಟೋರ್ ಮಾಡಿಟ್ಕೊಬೋದು. ಇದು ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಆಗಿದೆ. ಈಗ ನಾನು ಒಂದು ಬೌಲು ಎಳ್ಳು ತೊಗೊತಾ ಇದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದು ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ. ಆಗಿದೆ. ಈಗ ಒಂದು ಬಟ್ಲಿಗೆ ಹುರಿದಿರುವಂಥ ಎಳ್ಳು, ಹುರಿದಿರುವಂಥ ಕಡಲೆ, ಹುರಿದಿರುವಂಥ ಕಡಲೆ ಬೀಜ, ಜೀರಿಗೆ ಮಿಠಾಯಿ, ಸಕ್ಕರೆ ಕಲ್ಲು ಅರ್ಧ ಕಪ್ಪು, ಕಾಲು ಕಪ್ಪು ಬೆಲ್ಲ, ಸಣ್ಣಗೆ ಹೆಚ್ಚಿರುವಂಥ ಕೊಬ್ಬರಿ, ಇದು ಸಕ್ಕರೆ ಉಂಡೆ ಅರ್ಧ ಕಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹುರ್ಕೊಂಡಿರೋದ್ರಿಂದ ನಾವು ಜಾಸ್ತಿ ಕಾಲ ಸ್ಟೋರ್ ಮಾಡಿ ಇಟ್ಕೊಬೋದು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.